ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಅಂಗನವಾಡಿ ನೌಕರರಿಂದ ಪಟ್ಟಣದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಸಿಡಿಪಿಒ ಮತ್ತು ಮೇಲ್ವಿಚಾರಕಿ ಅಮಾನತಿಗಾಗಿ ನಡೆಯುತ್ತಿರುವ ಧರಣಿ ಸತ್ಯಾಗ್ರಹ ತಾತ್ಕಾಲಿಕವಾಗಿ ಹಿಂಪಡೆದಿದ್ದಾರೆ. ಮುದ್ದೇಬಿಹಾಳ ಪಟ್ಟಣದ ಪಿಲೇಕೆಮ್ಮ ನಗರದ ಅಂಗನವಾಡಿ ಕೇಂದ್ರ ಒಂದರ ಕಾರ್ಯಕರ್ತೆ ಶಾಂತಾ ಮಾಮನಿ ಅವರಿಗೆ ಆಗಿರುವ ಅನ್ಯಾಯ ಸರಿಪಡಿಸುವಂತೆ, ಅನ್ಯಾಯವಾಗಲು ಕಾರಣವಾಗಿರುವ ಮೇಲ್ವಿಚಾರಕಿ ಶಾರದಾ ಗುಮ್ಸೆಟ್ಟಿ, ಸಿಡಿಪಿಒ ಶಿವಮೂರ್ತಿ ಕುಂಬಾರ್ ಅವರನ್ನು ಸೇವೆಯಿಂದ ಅಮಾನತುಗೊಳಿಸುವಂತೆ ಆಗ್ರಹಿಸಿ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರು ಸಹಾಯಕರ ಸೇವಾ ಸಂಘದವರು ನವೆಂಬರ್ ಹನ್ನೊಂದರಿಂದ ನಡೆಸುತ್ತಿದ್ದ ಧರಣಿ ಸತ್ಯಾಗ್ರಹ ಮೇಲಾಧಿಕಾರಿಗಳ ಭರವಸೆ, ಸಿಡಿಪಿಒ ಕೈಗೊಂಡ ಕ್ರಮದ ಹಿನ್ನೆಲೆ ಸೋಮವಾರ ಸಂಜೆ ತಾತ್ಕಾಲಿಕವಾಗಿ ಅಂತ್ಯಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ರಾಜ್ಯಾಧ್ಯಕ್ಷೆ ನೀಲಮ್ಮ ಪಾಟೀಲ್ ಬೋರಾವತ್ ಅವರು ಮಾತನಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಘದ ಕಾರ್ಯಕರ್ತರಾದಂಥ ಶೋಭಾ ಘಾಟಗಿ, ಶಾಂತಾ ಮಾಮ್ನಿ, ವಿದ್ಯಾ ಮುರಾಳ, ಶ್ವೇತಾ ಚಟ್ಟರ್ಕಿ, ಅಂಬುಜಾ ಕುಲಕರ್ಣಿ, ನೀಲಮ್ಮ ತೊಂಡಿಹಾಳ, ಮಂಗಳಾ ಪುರಾಣಿಕ್ ಮಠ, ಶಂಶಾದ್ ಹುಣಚಾಳ್, ಸುಲೇಖಾ ದಂಡಿಯಾ, ನಿಂಗಮ್ಮ ವಡಗೇರಿ, ಸಿರಿನ್ ಕೌಸರ್ ಇನಾಮದಾರ, ಸಾಹೇಬಿ ಕೇಸರಟ್ಟಿ ಇದ್ದರು. ಇನ್ನು P S I R L Mannabai, A S I Amaresh Sali ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿ ಭದ್ರತೆಯನ್ನು ನೀಡಿದರು.
ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪಿಲೇಕಂ ನಗರ ಒಂದನೇ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತೆ ಹುದ್ದೆಗೆ ತಾತ್ಕಾಲಿಕ ಪ್ರಭಾರವನ್ನು ಮಹಾಂತೇಶ್ ನಗರ್ ಮೂರನೇ ಅಂಗನವಾಡಿ ಕಾರ್ಯಕರ್ತೆ ಶ್ರೀಮತಿ ರೇಣುಕಾ ರಾಮಕೋಟೆ ಲಮಾಣಿ ಇವರಿಗೆ ಮೇಲಿನ ಉಲ್ಲೇಖದನ್ವಯ ಹೊರಡಿಸಿದ ಆದೇಶವನ್ನು ಹಿಂಪಡೆದು ಹಿಂಪಡೆದು ಸೂಚಿಸಿ ಆದೇಶಿಸಿದೆ.
ಮಾಂತೇಶ್ ನಗರದ ಅಂಗನವಾಡಿ ಕಾರ್ಯಕರ್ತೆ ಮನ್ಯಾಗಿದ್ದು ದೀಡ್ ವರ್ಷ ಆಯ್ತು. ಯಾಕೆ ಅದಾಳ ಅಂತಂದ್ರೆ ಹಗರಗುಂಡ್ಲಿಂದ ಮ್ಯೂಚುವಲ್ ಟ್ರಾನ್ಸ್ಫರ್ ಆಗಿ ಬಂದಾಳ. ತಹಸೀಲ್ದಾರ್ ಸಾಹೇಬರು ರವಾಸಿ ಫೇಕ್ ಐತೆ ಅಂತ ಹೇಳಿ ಕೊಟ್ಟರು ಸಹಿತ ಹೊಳ್ಳಿ ಅವ್ರಿಗೆ ಇಲ್ಲೇ ಆರ್ಡ್ರ್ ಮಾಡ್ಬೇಕನ್ನುವಂಥ ಒಂದೇ ಉದ್ದೇಶದಿಂದ ಅಲ್ಲಿ ಇಲ್ಲಿ ಮೂರು ನಾಲ್ಕು ಆರ್ಡ್ರ್ ಮಾಡಿದ್ರು ಆ ಯಮ್ಮ ಹೋಗ್ಲಾರ್ದ ಪಿಲೇಕೆಮ್ ನಗರಕ್ಕೆ ಈ ಶಾಂತಾನ್ ಎಬ್ಸೇ ಬರಬೇಕು ಅನ್ನುವಂಥ ದುರುದ್ದೇಶದಿಂದ ಇವತ್ತು ಪ್ರಭಾರ ಅಂತೇಳಿ ಹಾಕಿ ಆ ಯಮ್ಮಗೆ ಹೊಡೆದಾರ. ಹೊಡೆದು ಮತ್ತೆ ಮೇಲತ್ತೂ ಜಾತಿ ನಿಂದನೇ ಕೇಸ್ ಮಾಡ್ತಾರ, ಮಾಡ್ಯಾರ. ಇರಲಿ, ಅದು ಏನೇ ಏನೇ ಇದ್ರೂ ಅದು ನಮಗೆ ಮೇಲಾಧಿಕಾರಿಗಳು ಮಾಡಿದಂತಹ ಆದೇಶದಲ್ಲಿ ನಾವು ಕೈ ಆಡ್ಸಂಗಿಲ್ಲ, ಹಸ್ತಕ್ಷೇಪನೂ ನಮ್ಮದಿಲ್ಲ. ಅವ್ರು ಮಾಡಿದಂಥ ಆದೇಶವನ್ನು ಕರೆಕ್ಟಾಗಿ ಡಿ ಡಿ ಅವ್ರು ಮಾಡಿದ ಆದೇಶನ ಮೊದಲು ಪಾಲನೆ ಮಾಡಿ ಅಲ್ಲಿ ಕೇಂದ್ರ ಖಾಲಿ ಆದ ನಂತರ ಈ ಅಮ್ಮನ್ನ ಅಲ್ಲಿ ಹಾಜರುಪಡಿಸಿದ್ರು ಅಂದ್ರೆ ಈ ಘಟನೆ ಆಗ್ತಿದ್ದಿಲ್ಲ. ಈ ಘಟನೆಗೆ ಮೂಲ ಕಾರಣ ಆ ಸಿ ಡಿ ಪಿ ಒ ಮತ್ತು ಶಾರದಾ ಗುಮ್ಶೆಟ್ಟಿ ಸೂಪರ್ವೈಸರ್, ಈ ಸಿ ಡಿ ಪಿ ಒ ಶಿವಮೂರ್ತಿ ಕುಂಬಾರ ಇವರೇ ನೇರ ಹೊಣೆಗಾರರು. ಇವ್ರನ್ನ ಅಮಾನತ್ ಮಾಡಬೇಕು ಅಂತ ಹೇಳಿ ನಾವು ಇಲ್ಲಿ ಧರಣಿ ಕುಂತಿದ್ವಿ. ಯಾವಾಗಿಂದ ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇವತ್ತಿನ ತನಕನೂ ನಾವು ಧರಣಿ ಕುಂತೀವಿ. ಧರಣಿ ಕುಂದ್ರಬೇಕಾದ್ರೂ ಸಹಿತ ಭಯಾನಕ ವಾತಾವರಣದಲ್ಲಿ ನಾವು ಧರಣಿ ಕುಂತೀವಿ. ಯಾಕಪ್ಪ ಅಂತಂದ್ರ ನಾವು ಹೋದ್ರು ಒಂದೈತಿ, ಬಂದ್ರು ಒಂದೈತಿ, ಹೆಣ್ಮಕ್ಳದೀವಿ. ಅದ್ರ ಸಲುವಾಗಿ ಭಯಾನಕ ವಾತಾವರಣದಲ್ಲಿ ನಾವು ಅಂಗನವಾಡಿ ಕೇಂದ್ರ ನಡೆಸಿ ನಾಲ್ಕು ಗಂಟೆ ನಂತರ ನಾಲ್ಕು ಗಂಟೆಗೆ ಬಂದು ಆರು ಗಂಟೆ ತನಕ ಕುಂತೀವಿ, ಸಾಹೇಬ್ರ ಸಾಕ್ಷಿಯಾಗಿ, ತಮ್ಮೆಲ್ಲ ಪತ್ರಕರ್ತರ ಸಾಕ್ಷಿಯಾಗಿ. ಯಾಕಂತಂದ್ರೆ ನಮ್ ಗೌರವಧನ ಕಡಿತ ಮಾಡ್ತಾರ, ಗೌರವಧನ ಕಡಿತ ಆಗ್ಬಾರ್ದು, ಆ ನಮಗೆ ನ್ಯಾಯ ಸಿಗಬೇಕು ಅನ್ನುವಂಥ ಒಂದೇ ಉದ್ದೇಶದಿಂದ ಮನವಿ ಕೊಟ್ಟು ಆ ಮನವಿಯನ್ನ ಮುಂದೆ ಅವರು ಸ್ಪಂದಿಸ್ಬೇಕು ಅಂತ ಹೇಳಿ ನಾವು ಇದು ಮಾಡಿದಾಗ ಇವತ್ತು ನಮ್ಮ ಉಪನಿರ್ದೇಶಕರಾದ ಕೆ ಕೆ ಚವ್ಹಾಣ್ ಅವ್ರು ನಮ್ಮನ್ನ ಕರೆದು, ಇಲ್ಲ ನಾವು ಹೆಣ್ಮಕ್ಳದಿರಿ, ಧರಣಿ ಮಾಡೋದು ಸೂಕ್ತ ಐತಿ, ಇಲ್ಲ ಅಂತ ಅನ್ನಂಗಿಲ್ಲ, ಅವ ಮಾಡಿದ್ದು ತಪ್ಪೈತಿ, ಆ ತಪ್ಪಿಗೆ ನಾವು ಇಷ್ಟೆಲ್ಲ ಒದ್ದಾಡಕತ್ತೀವಿ, ಅವ ತಪ್ಪು ಸರಿ ಮಾಡ್ತಾರ, ಅನ್ನೋ ಆದೇಶನ ಹಿಂಪಡ್ಕೊಂತಾರ, ಅದನ್ನ ನಾನು ಒಂದು ತಿಂಗಳೊಳಗೆ ನಿಮ್ದೇನು ಈ ನೀವು ಉದ್ದೇಶ ಐತಿ ಇಬ್ಬರದು ಸಸ್ಪೆಂಡ್ ಮಾಡ್ಬೇಕನ್ನೋದು ಅದು ಈಗಲೇ ಆಗಂಗಿಲ್ಲ, ಅದಕ್ಕೆ ಟೈಮ್ ಬೇಕಾತೈತಿ, ಅದಕ್ಕೆ ಒಂದು ತಿಂಗಳು ನನಗೆ ಟೈಮ್ ಕೊಡ್ರಿ, ನಾ ಪತ್ರ ಇದ್ರ ಮುಖಾಂತರ ನಾನು ಮಾಡ್ತೀನಿ, ನಿಮ್ಗೆ ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ಹೇಳಿದರು. ಅವರ ಒಂದು ಭರವಸೆ ಮೇಲೆ ನಾವು ಇವತ್ತಿನ ದಿವಸ ಈ ಒಂದು ಆದೇಶವನ್ನು ಇದನ್ನ ಏನು ಸತ್ಯಾಗ್ರಹವನ್ನು ಹಿಂಪಡ್ಕೊಂಡು ರದ್ದು ಪಡ್ಸಾಕತ್ತೀವಿ. ಮತ್ತು ಒಂದು ತಿಂಗಳ ನಂತರ ನಾವು ಲೆಟರ್ ಕರೆಸ್ಪಾನ್ಸಿಬಲ್ ಮಾಡಿ ನಮಗೇನಾದರೂ ನ್ಯಾಯ ಸಿಗಲಿಲ್ಲ ಅಂದ್ರೆ ಹೊಳ್ಳಿ ಟೆಂಟ್ ಇಲ್ಲೇ ಬೀಳ್ತೈತಿ ಅಂಥೇಳಿ ಎಚ್ಚರಿಕೆ ಗಂಟೆ ಕೂಡ ನಾವು ಬಾರಿಸ್ತೀವಿ. ಯಾಕಂತಂದ್ರೆ ಈಗ ಅಲ್ಲಿ ಮಾಡಿದಂತಹ ಆದೇಶ ತಗೊಂಡು ಬಂದು ನಾನು ನ್ಯಾಯ ಕೊಡ್ಸೀನಿ ಅಂತಲ್ಲ, ನ್ಯಾಯ ನಮಗೆ ಸಿಕ್ಕಿಲ್ಲ. ನ್ಯಾಯ ಅಂತಂದ್ರೆ ಏನು, ಇವ್ರು ಸಸ್ಪೆಂಡ್ ಆದ್ರೆ ಮಾತ್ರ ನಮಗೆ ನ್ಯಾಯ ಸಿಗ್ತೈತಿ. ಯಾಕಂತಂದ್ರ ಇಂಥ ಘಟನೆ ಮರುಕಳಿಸಬಾರ್ದು ಅಂತೇಳಿ ಸ್ಪಷ್ಟವಾಗಿ ಉಪನಿರ್ದೇಶಕರು ಇವತ್ತು ಹೇಳ್ಯಾರ. ನಾನು ಅಲ್ಲಿ ಆದೇಶ ಮಾಡಂತ ಹೇಳಿದ್ದಿಲ್ಲ, ಇವರಾಗೆ ಕುಂತು ಆದೇಶ ಮಾಡಿ ಸಮಸ್ಯವನ್ನ ಸೃಷ್ಟಿ ಮಾಡ್ಯಾರ ಅಂತೇಳಿ ಸ್ಪಷ್ಟವಾಗಿ ನಮಗೆ ಹೇಳ್ಯಾರ. ಅದಕ್ಕೆ ಅವರನ್ನೇ ಸ್ಥಳಕ್ಕೆ ಕಳಿಸ್ತೀನಿ ಅಂದಿದ್ರು, ಆದ್ರೂ ಕೂಡ ಅವ್ರು ಬಂದಿಲ್ಲ. ನಮ್ಗೆ ಸಾಹೇಬ್ರು ಬಂದಾರ, ಸ್ವಾಗತ ಐತಿ. ಅದು ನಮಗೆ ಆದೇಶ ಯಾವುದೇ ಇದ್ರೂ ನಮಗೆ ಸಂಬಂಧ ಇಲ್ಲ. ಅವ್ರು ಯಾರನ್ನ ಎಲ್ಲರೇ ಹಾಕ್ಲಿ, ಯಾರನ್ನ ಎಲ್ಲರೇ ತೆಗಿಲಿ, ಆಡಳಿತದೊಳಗೆ ನಾವು ಹಸ್ತಕ್ಷೇಪ ಮಾಡಂಗಿಲ್ಲ. ಅವ್ರು ಮಾಡಿದ ಕಾರ್ಯ ತಪ್ಪೈತಿ ಅನ್ನುವಂಥ ಒಂದೇ ಉದ್ದೇಶದಿಂದ ನಾ ಹೇಳಕ್ಕೆ ನಾವು ಈ ಧರಣಿ ಮಾಡಕತ್ತಿದ್ವಿ. ಆ ಧರಣಿಯನ್ನ ಮೇಲಾಧಿಕಾರಿಗಳ ಒಂದು ಭರವಸೆ.